ಅಕ್ರಮವಾಗಿ ಸಾಗಿಸ್ತಾ ಇದ್ದಂತಹ ಗೋವುಗಳಿದ್ದ ಕ್ಯಾಂಟರ್ ಅನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವಂತಹ ಘಟನೆ ಇಂದು ಬೆಳಗಿನ ಜಾವ ಮದ್ದೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ಮೈಸೂರು ಕಡೆಯಿಂದ ಬೆಂಗಳೂರು ಕಡೆಗೆ ಸುಮಾರು 30ಕ್ಕೂ ಹೆಚ್ಚು ಗೋವುಗಳನ್ನ ಸಾಗಿಸ್ತಾ ಇದ್ದಂತಹ ಕ್ಯಾಂಟರ್ ಅನ್ನ ಪುನೀತ್ ಕೆರೆಹಳ್ಳಿ ತಂಡ ಮಂಡ್ಯದ ಮದ್ದೂರಿನ ಅಂಬೇಡ್ಕರ್ ಭವನದ ಬಳಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸಂಬಂಧ ಮದ್ದೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ತಡರಾತ್ರಿ ಒಂದು ಖಚಿತ ಮಾಹಿತಿ ಬರುತ್ತೆ, ಕಿಕ್ಕೇರಿಯಿಂದ ಅಕ್ರಮವಾಗಿ ಗೋವುಗಳನ್ನ ತುಂಬಿಕೊಂಡು ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದಾರೆ ಅಂತ. ನಾವು ಅದನ್ನು ಬೆನ್ನತ್ತಿ ಬಂದಾಗ ನಮಗೆ ಗೊತ್ತಾಗಿದ್ದು, ಈ ಈಚರ್ ಗಾಡಿಯಲ್ಲಿ 30ಕ್ಕೂ ಹೆಚ್ಚು ಗೋವುಗಳನ್ನು, ಜಾನುವಾರುಗಳನ್ನು ಅಕ್ರಮವಾಗಿ ಗಾಳಿ, ಬೆಳಕು, ಆಹಾರ, ನೀರು ಏನೂ ಇಲ್ಲದೆ ಅಲ್ಲಿ ಬಹಳ ಹಿಂಸಾತ್ಮಕವಾಗಿ ಕಟ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. 30 ಅಕ್ರಮವಾಗಿ ಜಾನುವಾರುಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನು ನಾವು ಮೈಸೂರು ಟು ಬೆಂಗಳೂರು ಹೈವೇ ರಸ್ತೆಯಲ್ಲಿ ಮದ್ದೂರಿನ IB circle ಬಳಿಯಲ್ಲಿ ನಾವು ಇದನ್ನು ಹಿಡಿತೀವಿ. ಈ ಗಾಡಿಯನ್ನು ಹಿಡಿದ ಮೇಲೆ ಕೂಡಲೇ 112 ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಅವರು ಕೂಡ ಸ್ಥಳಕ್ಕೆ ಬಂದು ಗಾಡಿಯನ್ನು ಪೊಲೀಸ್ನವರು ತಮ್ಮ ಸುಪರ್ದಿಗೆ ತಗೊಳ್ತಾರೆ. ಅದಾದ ನಂತರ ಕೂಡಲೇ ಮಾಜರ್ ಮಾಡಿ ಮತ್ತು ಆ ಗೋವುಗಳನ್ನು ನೋಡಿ ಆ ಹಿಂಸಾತ್ಮಕವಾಗಿರೋದನ್ನು ಪೊಲೀಸ್ನವರು ಕೂಡ ಮನಗಂಡು ಕೂಡಲೇ ಅದರ ವಿರುದ್ಧ FIR ಮಾಡಿ ಗಾಡಿಯ ಓನರು ಬಿಸ್ನೆಸ್ ಏನು ಮಾಡ್ತಿದ್ದ ಅವನು ತಬ್ರೇಜ್ ಪಾ ಅಂತ ಹೇಳಿ ತಬ್ರೇಜ್ ಅನ್ನೋನನ್ನು ಮತ್ತು ಗಾಡಿ ಚಾಲಕ ಏನು ಮನ್ಸೂರ್ ಅಹಮದ್ ಅಂತ ಇದ್ದ ಆತನ ವಿರುದ್ಧ ಕ್ರಮ ಜರುಗಿಸಿದ್ದಾರೆ. ಆಲ್ರೆಡಿ FIR ಮಾಡಿ ಮನ್ಸೂರ್ ಅಹಮದನನ್ನು ಆಲ್ರೆಡಿ ಬಂಧಿಸಿದ್ದಾರೆ. ತಬ್ರೇಜ್ ಮೈಸೂರಿನಲ್ಲೆಲ್ಲೋ ಇದ್ದಾರಂತೆ, ಓನರು ಇದ್ರ ಬಿಸ್ನೆಸ್ ಮಾಡ್ತಾ ಇರೋದು, ಅವರನ್ನು ಕೂಡ ಬಂಧಿಸ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದು, ಎಷ್ಟೇ ಕಾನೂನುಗಳಿದ್ರೂ ಕೂಡ ಅಕ್ರಮವಾಗಿ ಕಾನೂನು ಬಾಹಿರ ಚಟುವಟಿಕೆಗಳು ಏನಿದ್ದಾವೆ, ಅಕ್ರಮ ಗೋಸಾಗಾಣಿಕೆ ಏನಿದೆ, ಮೋಟಾರ್ ವೆಹಿಕಲ್ ಆ್ಯಕ್ಟನ್ನು ಪಾಲಿಸೋದಿಲ್ಲ ಕಾಯ್ದೆಯನ್ನು, ಮತ್ತು ಗೋಹತ್ಯೆ ಕಾಯ್ದೆಯನ್ನು ಪಾಲಿಸೋದಿಲ್ಲ, ಜಾನುವಾರು ಸಾಗಾಟನೆ ಮಾಡಬೇಕು ಅಂದರೆ ಅದಕ್ಕೊಂದು ನಿಯಮಗಳಿದ್ದಾವೆ, ಅದ್ಯಾವುದನ್ನು ಪಾಲಿಸದೆ ಹೇಗೆ ಬೇಕು ಹಾಗೆ ಗೋವುಗಳನ್ನು, ಜಾನುವಾರುಗಳನ್ನು ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ತಾರೆ. ಇದ್ರ ವಿರುದ್ಧ ಸರ್ಕಾರ ಕೂಡಲೇ ಬಹಳ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ನಾನು ಕೇಳ್ಕೊಳ್ಳೋದು ಗೋ ಫೋರ್ಸ್ ಅಂತ ಹೇಳಿ, ಗೋ ಸಂರಕ್ಷಣಾ ದಳ, ಗೋ ಫೋರ್ಸ್ ಅಂತ ಹೇಳಿ ಒಂದು ಹೊಸ ಇದನ್ನು ತರಬೇಕು, ದಳವನ್ನು ತರಬೇಕು. ಇಲ್ಲ ಅಂತಂದರೆ ಪೊಲೀಸ್ನವರಿಗೆ ಇದು ಅದು ಎರಡನ್ನೂ ಮಾಡೋದಕ್ಕಾಗ್ತಿಲ್ಲ. ಸಾವಿರಾರು ದನಗಳು ನಿತ್ಯ ನಮಗೆ ಹಾಲು ಕೊಡ್ತಕ್ಕಂಥ ಕಾಮಧೇನುಗಳನ್ನು ಕೊಂದು ತಿಂತಾ ಇದ್ದಾರೆ. ಅದು ಗೋಹತ್ಯೆ ಕಾನೂನುಗಳಿದ್ರೆ ಎಲ್ಲವನ್ನೂ ಗಾಳಿ.